ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯಗೆ ಕನ್ನಿಕಾ ತನಗೆ ಲೈಸೆನ್ಸ್ ಕೊಡಬಾರ್ದು ಅಂತ ತುಂಬಾ ದೊಡ್ಡ ಪಿತೂರಿನೇ ಮಾಡಿದ್ಲು ಅನ್ನೋ ವಿಷಯ ಏನೋ ಗೊತ್ತಾಯಿತು. ಆದರೆ ಅದರಿಂದ ಇರ್ತಕ್ಕಂಥದ್ದು ತಾಂಡವ್ ಶ್ರೇಷ್ಠ ಅನ್ನೋ ವಿಷಯ ಗೊತ್ತಾಗಿ ಹೋಯ್ತು. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವಂತೂ ಯಾವಾಗ ಭಾಗ್ಯ ಫೀಸ್ ಕಟ್ಟಿದ್ರೋ ಭಾಗ್ಯನ ಸೋಲಿಸಲೇಬೇಕು ಅಂತ ಹೇಳಿ ನಿದ್ದೆ ಮಾಡದೆ ಊಟ ಮಾಡದೆ ಫೈನಲಿ ಕನ್ನಿಕಾಗೆ ತಿಳಿಸಿದ್ರೆ ಖಂಡಿತ ಕೆಲಸ ಆಗುತ್ತೆ ಅಂದ್ಕೊಂಡಿದ್ದೆ. ಕನ್ನಿಕಾ ಹೆಲ್ಪ್ನ ತಗೋತಾರೆ. ಅತ್ತ ಕಡೆ ಕನ್ನಿಕಾ ಕೂಡ ಪ್ರಾರಂಭದಲ್ಲಿ ಏನೋ ಗುಬ್ಬಚ್ಚಿ ಮೇಲೆ ಬ್ರಹ್ಮಾಸ್ತ್ರ ಯಾತಕ್ಕೆ, ಹೊಟ್ಟೆಪಾಡಿಗೇನೋ ಬೀದಿಲಿ ಊಟ ಮಾಡ್ತಿದ್ದಾಳೆ, ಮಾಡ್ಕೊಳ್ಳಿ ಬಿಡಿ ಅಂದಾಗ ಇಲ್ಲಿ ತಾಂಡವ್ ನಿಮಗೆ ಯೋಗ್ಯತೆ ಇಲ್ಲ, ಕೈಲಾಗಲ್ಲ, ಹಾಗೆ ಹೀಗೆ ಅಂತ ಕಣ್ಣಿನ ಕನ್ನಿಕಾನ ರೊಚ್ಚಿಗೇಳಿಸ್ತಾರೆ. ಇದರಿಂದ ಕನ್ನಿಕಾ ಕೂಡ ಸಿಡಿದೆದ್ದು ತಾಂಡವ್ಗೆ ಗ್ರಹಚಾರ ಬಿಡಿಸ್ತಾರೆ. ಜೊತೆಗೆ ಅದು ಶ್ರೇಷ್ಠ ಮತ್ತೆ ತಾಂಡವ್ ಮುಂದುವರೆದು ಹೇಳಿದ ಮಾತು ಕನ್ನಿಕಾಗೂ ಕೂಡ ಸರಿ ಅನ್ಸುತ್ತೆ. ಇವತ್ತು ಭಾಗ್ಯ ಜಸ್ಟ್ ಫೀಸ್ ಕಟ್ಟೋದಕ್ಕೆ ನಮ್ಮ ಹತ್ರನೇ ಬಂದು ಗೆದ್ದೆ ಅಂತ ಕೇಕೆ ಹಾಕಿದ್ಲು, ನಾಳೆ ನಿನಗೂ ಬಂದು ಮಾತಾಡಲ್ಲ ಅಂದ್ರೆ ಏನ್ ಗ್ಯಾರಂಟಿ ಅಂತ ಕೂಡ ಕೇಳ್ತಾರೆ. ಅದೇ ಕಾರಣಕ್ಕೆ ಕನಿಕಾ ಕೂಡ ನಿಮ್ ಕೆಲಸ ಆಯ್ತು ಅನ್ಕೊಡಿ, ಇನ್ ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಭಾಗ್ಯ ಫುಡ್ ಬಿಸ್ನೆಸ್ ನಡೆಸೋದಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಫುಡ್ ಬಿಸ್ನೆಸ್ ಅನ್ನ ನಡೆಸ್ತಿದ್ದಂತ ಭಾಗ್ಯ ಮನೆ ಮೇಲೆ ದಾಳಿ ಆಗತ್ತೆ, ರೈಡ್ ಮಾಡ್ತಾರೆ ಫುಡ್ ಇನ್ಸ್ಪೆಕ್ಟರ್. ಯಾವುದೇ ಕಾರಣಕ್ಕೂ ನೀವು ಲೈಸೆನ್ಸ್ ಇಲ್ಲದೆ ಫುಡ್ ಮಾಡುವ ಹಾಗಿಲ್ಲ, ಲೈಸೆನ್ಸ್ ತಗೊಳ್ಳೋ ತನಕ ಫುಡ್ಡನ್ನು ನಿಲ್ಲಿಸ್ಬೇಕಾಗತ್ತೆ ಬಿಸ್ನೆಸ್ನ ಅಂತ ಹೇಳಿ ಫುಡ್ಡನ್ನು ತೆಗೆದುಕೊಂಡು ಹೋಗೇ ಬಿಡ್ತಾರೆ. ಅತ್ತ ಕಡೆ ನಿಜವಾಗ್ಲೂ ಫುಡ್ಡನ್ನು ಯಾರು ಎಷ್ಟು ಮಿಸ್ ಮಾಡ್ಕೋತಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ತಾಂಡವ್ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೋತಿದ್ದಾರೆ. ಆ ಕಡೆ ಭಾಗ್ಯ ಆಫೀಸ್ಗೆ ಹೋಗಿದ್ದಾರೆ. ಆಫೀಸ್ಗೆ ಹೋಗಿ ಊಟ ಕೊಟ್ಟು ಲೈಸೆನ್ಸ್ಗೆ ಅಪ್ಲೈ ಮಾಡಿ ಬಂದಿದ್ದಾರೆ. ಲೈಸೆನ್ಸ್ ಸಿಗುತ್ತೆ ಅನ್ನೋ ವಿಶ್ವಾಸದಲ್ಲಿದ್ದಾರೆ. ಕಸ್ಟಮರ್ಸ್ಗೆಲ್ಲ ಟೆಂಪ್ರರಿಯಾಗಿ ಬಿಸ್ನೆಸ್ ಸ್ಟಾಪ್ ಆಗಿದೆ, ನಮಗೆ ಲೈಸೆನ್ಸ್ ಸಿಗಬೇಕು, ಅಲ್ಲಿ ತನಕ ನಾವು ಫುಡ್ ಬಿಸ್ನೆಸ್ ನಡೆಸೋದಿಲ್ಲ ಅಂತ ಕೂಡ ಹೇಳ್ತಾರೆ. ಇತ್ತ ಕಡೆ ತಾಂಡವ್ಗಂತೂ ಹೊಟ್ಟೆ ಸರಿ ಇಲ್ಲ, ಹುಷಾರಿಲ್ಲ. ಈ ಕಡೆ ಭಾಗ್ಯ ಮನೆ ಊಟ ತುಂಬ ಇಷ್ಟ ಆಗ್ಬಿಟ್ಟಿದೆ, ಬಟ್ ಭಾಗ್ಯ ಮನೆ ಇಂದ ಊಟ ಬರ್ತಿಲ್ಲ, ಅವ್ರಿಗೆ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಗಿದೆ. ಹಾಗಾಗಿ ತಾಂಡವ್ ಯಾರು ಅಂತ ಚೆನ್ನಾಗಿ ಮಾಡೋ ಅಡುಗೆ ಅವ್ರಿಗೆ ತೊಂದರೆ ಕೊಡ್ತಿದ್ದಾರೋ, ಪ್ರಾಬ್ಲಮ್ ಮಾಡ್ತಿದ್ದಾರೋ, ಅವ್ರಿಗೆ ಹಾಗಾಗ್ಲಿ ಹೀಗಾಗ್ಲಿ ಅಂತ ಶಾಪ ಹಾಕ್ತಿದ್ದಾರೆ. ಇದ್ರ ನಡುವೆ ಶ್ರೇಷ್ಠ ಗೊತ್ತಾಗಿದೆ ಆ ಊಟ ಭಾಗ್ಯ ಮನೆಯಿಂದಾನೆ ಅಂತ. ಹಾಗಾಗಿ ಬಾ ಇಲ್ಲಿ ಶ್ರೇಷ್ಠ ಸಿಡಿದು ಹೇಳ್ತಿದ್ದಾಳೆ, ಏನ್ ಆ ಊಟನ ಹಂಗೆ ಹೊಗ್ಲುತ್ತೀಯಾ ಹೀಗೆ ಹೊಗ್ಲುತ್ತೀಯಾ ಅಂತ. ತಾಂಡವ್ ಮಾತ್ರ ನಿಜ ಹೊಗಳೋದ್ರಲ್ಲಿ ಏನಿದೆ, ಆ ಊಟ ಅದೇ ರೀತಿ ಇದೆ ಅಂತ ಕೂಡ ಹೇಳ್ತಾರೆ. ಬಟ್ ಇಲ್ಲಿ ಶ್ರೇಷ್ಠ ಹೇಳೋಕ್ ಮುಂದಾಗ್ತಿಲ್ಲ ಅದು ಭಾಗ್ಯ ಮನೆ ಅಡುಗೆ ಅಂತ. ಹಾಗಾಗಿ ತಾಂಡವ್ಗೆ ಗೊತ್ತಿಲ್ಲ ಅದು ಭಾಗ್ಯ ಮನೆ ಅಡುಗೆ ಅಂತ. ಮತ್ತೆ ತರಿಸ್ಕೊಳ್ಳೋಕೆ ನೋಡಿದ್ರೆ ಬಿಸ್ನೆಸ್ ಸ್ಟಾಪ್ ಆಗಿದೆ ಅಂತ ಗೊತ್ತಾದ್ರಿಂದ ತನ್ನ ಕೊಲೆಗೆ ಕಾಲ್ ಮಾಡಿ ನಿಮಗೆ ಪ್ರಮೋಷನ್ ಆಗಬೇಕು ಅಂದರೆ ಊಟ ತರಿಸ್ಕೊಡ್ಬೇಕು ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಭಾಗ್ಯ ಬಳಿ ತುಂಬ ರಿಕ್ವೆಸ್ಟ್ ಮಾಡ್ತಾರೆ. ಆಗ ಭಾಗ್ಯ ಕೂಡ ಊಟ ಇಲ್ಲದೆ ವ್ಯಾಪಾರಿಗೋಸ್ಕರ ಅಲ್ಲದೆ ಕಸ್ಟಮರ್ಸ್ ಕೂಡ ನಮ್ಮ ಫ್ಯಾಮಿಲಿ ಥರ, ಅವ್ರಿಗೆ ಹುಷಾರಿಲ್ಲ ಅಂತ ಹೇಳ್ತಿದ್ರಲ್ವಾ, ಅದೇ ಕಾರಣಕ್ಕೆ ಊಟ ಮಾಡಿ ಕೊಡ್ತೀನಿ ಅಂತ ಹೇಳಿ ಊಟ ಮಾಡಿ ಕೊಟ್ಟು ಕಳಿಸ್ತಾರೆ. ದುಡ್ಡನ್ನು ತಗೊಳ್ಳೋದಿಲ್ಲ, ಅವ್ರು ಹುಷಾರಾಗೋ ತನಕ ನನ್ನ ಹತ್ರನೇ ಊಟ ತಗೊಂಡು ಹೋಗಿ ಅಂತ ಕೂಡ ಹೇಳ್ತಾರೆ. ಅದೇ ಊಟನ ತಾಂಡವ್ ಕೊಟ್ಟಾಗ ತಾಂಡವ್ ತುಂಬ ಖುಷಿ ಪಡ್ತಾರೆ, ಅವ್ರಿಗೂ ಒಳ್ಳೇದಾಗ್ಲಪ್ಪ ಅವ್ರ ಕೆಲಸ ಏನು ಅನ್ಕೊಂಡಿದ್ರ ಅದು ಮೊದಲು ಈಡೇರ್ಲಪ್ಪ ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ತಾರೆ. ನಿಜವಾಗ್ಲೂ ಹೊಟ್ಟೆ ತುಂಬಿಸಿದಂಥ ದೇವತೆ ಅಂತಾನೆ ಹೇಳ್ಬೋದು ಭಾಗ್ಯ. ಯಾಕಂದರೆ ತಾಂಡವ್ಗೆ ಊಟ ಮಾಡೋಕ್ಕಾಗದೆ ತುಂಬಾ ಒದ್ದಾಡ್ತಾ ಇದ್ರು. ತದ ನಂತರ ಇತ್ತ ಕಡೆ ನೋಡಿದ್ರೆ ಬೆಳಿಗ್ಗೆ ಆಗತ್ತೆ. ಬೆಳಿಗ್ಗೆ ಎಲ್ಲರೂ ಕೂಡ ತುಂಬ ವಿಶ್ವಾಸದಲ್ಲಿರ್ತಾರೆ ಇಲ್ಲಿ ಭಾಗ್ಯಗೆ ಆ ಒಂದು ಲೈಸೆನ್ಸ್ ಸಿಗುತ್ತೆ ಅಂತ. ಬಟ್ ಅಷ್ಟರಲ್ಲಿ ಕನಿಕಾ ಅಲ್ಲಿಗೆ ಬಂದಿದ್ದೆ, ಯಾವುದೇ ಕಾರಣಕ್ಕೂ ನಿಮಗೆ ಲೈಸೆನ್ಸ್ ಸಿಗುವುದಿಲ್ಲ ಅಂತಿದ್ದಾಗೆ ಹಿತಶತ್ರುಗಳಂಥವ್ರು ನೀವಿರ್ಬೇಕಿದ್ರೆ ಖಂಡಿತ ನಾನು ಸಾಧನೆ ಮಾಡ್ತಾನೆ ಹೋಗ್ತೀನಿ, ನಿನ್ನಿಂದ ನನಗೆ ಒಳ್ಳೇದೇ ಆಗಿದೆ, ಹೇಗಪ್ಪ ಇದೆಲ್ಲ ಸಾಧ್ಯ, ಫುಡ್ ಇನ್ಸ್ಪೆಕ್ಟರ್ ಹೇಗೆ ಬಂದರು ನಮ್ಮ ಮನೆಗೆ, ಆಲ್ ಆಫ್ ಎ ಸಡನ್ ಅನ್ಕೊಂಡಿದ್ದೆ, ಇವಾಗ ಗೊತ್ತಾಗ್ತಿದೆ ಇದರಿಂದ ಇರ್ತಕ್ಕಂಥದ್ದು ನಿನ್ನ ಕೈ ಅಂತ ಹೇಳಿ ಇಲ್ಲಿ ಭಾಗ್ಯ ಹೇಳ್ತಾರೆ. ಜೊತೆಗೆ thanks ಕೂಡ ಹೇಳ್ತಾರೆ. ತುಂಬ ದೊಡ್ಡದಾಗಿ ಬಿಸ್ನೆಸ್ ಬೆಳೆದಾಗಿ ಈ ರೀತಿ ಆಗಿದ್ರೆ ತುಂಬ ಕಷ್ಟ ಆಗ್ತಿತ್ತು, ಈ ಒಂದು ಚಿಕ್ಕದ್ರಲ್ಲೇ ನೀನು ಈ ರೀತಿ ಮಾಡಿದ್ರಿಂದ ನನಗೂ ಕೂಡ ಹೇಗೆ ಬಿಸ್ನೆಸ್ ಶುರು ಮಾಡಬೇಕು ಅಂತ ಗೊತ್ತಾಗಿದೆ, ನಿನಗೆ ಹೇಗೆ thanks ಹೇಳಬೇಕು ಅಂತ ಕೂಡ ಗೊತ್ತಾಗ್ತಿಲ್ಲ ನನಗೆ ಅಂತ ಕೂಡ ಇಲ್ಲಿ ಭಾಗ್ಯ ಕನಿಕಾಗೆ thanks ಹೇಳ್ತಾರೆ. ಜೊತೆಗೆ ನಿನ್ನ ಮುಂದೆ ಹೇಗೆ ಗೆದ್ದು ತೋರಿಸ್ತೀನಿ ನೋಡ್ತಾ ಇರುವಂಥ ಸವಾಲೆಸ್ತು ಅಲ್ಲಿಂದ ಆಫೀಸ್ಗೆ ಬರ್ತಾರೆ ಲೈಸೆನ್ಸ್ ತಗೋಬೇಕು ಅನ್ನೋ ಕಾರಣಕ್ಕೆ. ಅಷ್ಟ್ರಲ್ಲಿ ಕನಿಕಾ ಫುಡ್ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡಿದ್ದೆ, ಭಾಗ್ಯ ಬರ್ತಿದ್ದಾಳೆ, ಯಾವುದೇ ಕಾರಣಕ್ಕೂ ಅವಳಿಗೆ ಲೈಸೆನ್ಸ್ ಸಿಗಬಾರ್ದು, ನೀವು ಕೇಳೋದಕ್ಕಿಂತ ಜಾಸ್ತಿ ಅಮೌಂಟ್ ಸಿಗುತ್ತೆ ಅಂದಾಗ ಏನು ಯೋಚನೆ ಮಾಡಬೇಡಿ ಮೇಡಮ್, ಅವ್ರಿಗೆ ಯಾವುದೇ ಕಾರಣಕ್ಕೂ ಲೈಸೆನ್ಸ್ ಸಿಗೋದಿಲ್ಲ ಅಂತ ಇನ್ಸ್ಪೆಕ್ಟರ್ ಹೇಳಿ ಪ್ಯೂನನ್ನು ಕರೆದು ಹೋಗಿ ನೆನ್ನೆ ಫುಡ್ ತಂದಿತ್ತಲ್ವ ಅದನ್ನು ಟೆಸ್ಟಿಗೆ ತೊಗೊಂಡು ಹೋಗಿ ಕೊಡು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಸುಂದರಿ ಮತ್ತೆ ಭಾಗ್ಯ ಅಲ್ಲಿಗೆ ಬರ್ತಾರೆ. ಪ್ಯೂನ್ ತೊಗೊಂಡು ಹೋಗ್ತಿರೋದು ನೋಡಿದೆ, ಇದು ನಾನು ಕೊಟ್ಟಿರೋ ಬಾಕ್ಸ್ ಅಲ್ವಾ, ಇದು ನಮ್ಮ ಫುಡ್ ಅಲ್ವಾ ಅಂದಾಗ ಹೌದು ಮೇಡಮ್ ನೀವೇ ನೆನ್ನೆ ಕೊಟ್ಟಿದ್ದು ಅಂದಾಗ ಇವಾಗ ಟೆಸ್ಟಿಗೆ ತೊಗೊಂಡು ಹೋಗ್ತಿದ್ದೀರಾ ಅಂತ ಹೇಳಿ ಕೊಡಿ ಅಂತ ಹೇಳಿ ತಗೋತಾರೆ. ತುಂಬ ಸ್ಮೆಲ್ ಬಂದಿರುತ್ತೆ, ಹಾಳಾಗಿರೋ ಊಟನ ಹೇಗೆ ತೊಗೊಂಡು ಹೋಗ್ತಿದ್ರಾ ನೀವು, ಇದು ಎಷ್ಟು ಸರಿ ಅಂತ ಭಾಗ್ಯ ಮತ್ತೆ ಸುಂದ್ರಿ ಪ್ರಶ್ನೆ ಮಾಡ್ತಿದ್ರೆ ನನ್ನೇನು ಮೇಡಮ್ ಕೇಳ್ತಿದ್ರ, ಇನ್ಸ್ಪೆಕ್ಟರ್ ಹೇಳಿದ್ರು ನಾನು ತೊಗೊಂಡು ಹೋಗ್ತಿದ್ದೆ ಅಂತಾರೆ. ಅಷ್ಟರಲ್ಲೇ ಇನ್ಸ್ಪೆಕ್ಟರೇ ಅಲ್ಲಿಗೆ ಬರ್ತಾರೆ. ಏನು ಸರ್ ನೀವು ಮಾಡಿದ್ದು ಸರಿನಾ, ನೆನ್ನೆ ಕೊಟ್ಟಿದ್ದನ್ನ ಇವತ್ತು ಕೊಡ್ತಿದ್ರಲ್ಲ ಅಂದಾಗ ನಾನಾ ಇನ್ಸ್ಪೆಕ್ಟರ್ ನೀನಾ, ನನಗೆ ಗೊತ್ತಿದೆ ಯಾವಾಗ ಕೊಡಬೇಕು ಅಂತ ಅಂದಾಗ ಈ ರೀತಿಯ ಹಾಳಾಗಿರೋ ಫುಡ್ಡನ್ನು ಕೊಟ್ಟರೆ ರಿಸಲ್ಟ್ ಹೇಗೆ ಬರುತ್ತೆ ಸರ್, ರಿಸಲ್ಟ್ ಕರೆಕ್ಟಾಗಿ ಹೇಗೆ ಬರೋಕ್ಕೆ ಸಾಧ್ಯ ಅಂದಾಗ ನೋಡಮ್ಮ ಹೇಳ್ತಾ ಇದ್ದೀನಿ ನಿಮಗೆ ಲೈಸೆನ್ಸ್ ಸಿಗೋದಿಲ್ಲ, ಸುಮ್ಮನೆ ಯಾಕೆ ಇಷ್ಟೆಲ್ಲ ಅಂದಾಗ ಗೊತ್ತಾಗ್ತದೆ ನೀವು ಕನಿಕಾ ಹತ್ರ ದುಡ್ಡು ತೊಗೊಂಡಿದ್ದೀರಾ ಅಲ್ವಾ ಅಂತ ಭಾಗ್ಯ ಹೇಳಿದ ತಕ್ಷಣ ಹೌದು ತೊಗೊಂಡಿದ್ದೀನಿ, ಅವ್ರು ನನಗೆ ತುಂಬ ದುಡ್ಡು ಕೊಟ್ಟಿದ್ದಾರೆ, ನಿನಗೆ ಲೈಸೆನ್ಸ್ ಸಿಗಬಾರ್ದು ಅಂತ, ನೀನು ಅವ್ರಿಗೇನು ಜಾಸ್ತಿ ಅಮೌಂಟ್ ಕೊಡು ನಿನಗೆ ಲೈಸೆನ್ಸ್ ಸಿಗತ್ತೆ ಅಂತ ಹೇಳ್ತಿದ್ದಾಗೆ ನಾನು ಮೊದಲು ಡೈರೆಕ್ಟರ್ನ ಹೋಗಿ ಮಾತನಾಡ್ತೀನಿ ಅಂತ ಹೇಳಿ ಡೈರೆಕ್ಟರ್ ಕ್ಯಾಬಿನ್ಗೆ ಹೋಗ್ಬಿಡ್ತಾರೆ ಭಾಗ್ಯ ಸುಂದ್ರಿ. ಬಟ್ ಅಲ್ಲಿ ಮೊದಲಲ್ಲಿ ಬಿಡೋದಿಲ್ಲ, ನಂತರ ಡೈರೆಕ್ಟರೇ ಅವ್ರನ್ನ ಒಳಗೆ ಬ ಬಿಡಿ ಅಂತ ಹೇಳ್ತಾರೆ. ನಂತರ ಏನಾಯ್ತಮ್ಮ ಏನು ಅಂತ ಕೇಳಿದಾಗ ಈ ರೀತಿ ನಮ್ಗೆ ಪ್ರಾಬ್ಲಮ್ ಆಗಿದೆ ಸರ್, ನಾವು ಲೈಸೆನ್ಸ್ಗೋಸ್ಕರ ಅಪ್ಲೈ ಮಾಡಿದ್ವಿ, ನಿನ್ನೆ ತಾನೇ ಫುಡ್ ಕೊಟ್ಟಿದ್ವಿ, ಬಟ್ ನೆನ್ನೆ ಕೊಟ್ಟಿರೋ ಫುಡ್ಡನ್ನು ಇವತ್ತು ಕೊಡೋಕೆ ಹೋಗ್ತಿದ್ದಾರೆ, ಲಂಚ ಲಂಚ ತೊಗೊಂಡು ನಮಗೆ ಯಾವುದೇ ರೀತಿಯ ಲೈಸೆನ್ಸ್ ಸಿಗಬಾರ್ದು ಅಂತ ಪ್ರಯತ್ನ ಪಡ್ತಿದ್ದಾರೆ ಫುಡ್ ಇನ್ಸ್ಪೆಕ್ಟರ್. ಖಂಡಿತವಾಗ್ಲೂ ನಾವು ಧರಣಿ ಕೂರ್ತೀವಿ ಸರ್, ನಮಗೆ ನ್ಯಾಯ ಬೇಕೇ ಬೇಕು ಅಂತ ಭಾಗ್ಯ ಸುಂದರಿ ಹೇಳಿದಾಗ ಏನಾಯಿತು ಅಂತ ಫಸ್ಟ್ ತಿಳ್ಕೊತೀನಿ ಇರಮ್ಮ ಅಂತ ಪ್ಯೂನ್ ಕರೆಸ್ತಾರೆ. ಊಟ ಕೇಳ್ತಾರೆ, ಊಟ ತಿಂತಾರೆ. ಏನ್ರಿ ಅಳ್ಸೋಗಿದ್ಯಲ್ರಿ ಊಟ ಇದು ಅಂದಾಗ ಸರ್ ನೆನ್ನೆ ನಾವು ತಿಂದ್ವಲ್ವ ಚೆನ್ನಾಗಿದೆ ಅಂತ, ಇವ್ರದೇ ಸರ್ ಅಡುಗೆ, ಇದು ನಿನ್ನೆ ಊಟ ಸರ್, ಇವತ್ತು ಟೆಸ್ಟ್ ಕೊಡಿ ಅಂತ ಇನ್ಸ್ಪೆಕ್ಟರ್ಗೆ ಹೇಳಿದ್ರು ಅಂತ ಹೇಳ್ತಾರೆ. ಏನು ಇವತ್ತು ಟೆಸ್ಟ್ ಕೊಡೋದಾ ಅಂತ ಹೇಳಿದ್ದೆ.
ನೋಡಿ, ನಿಮ್ಮ ಹತ್ರ ಇನ್ನೊಂದು ಬಾಕ್ಸ್ ಇದೆಯಾ, ಫ್ರೆಶ್ ಊಟ ತೊಗೊಂಡು ಬಂದಿದ್ರ ಅಂದಾಗ ಹೌದು ಅಂತ ಹೇಳ್ತಾರೆ. ಹಾಗಿದ್ರೆ ಅದನ್ನು ಕೊಡಿ, ಇದನ್ನು ಈಗಲೇ ಹೋಗಿ ಟೆಸ್ಟ್ ರಿಪೋರ್ಟ್ನ ತೊಗೊಂಡು ಬನ್ನಿ ಅಂತ ಹೇಳಿ ಪ್ಯೂನ್ಗೆ ಕೊಟ್ಟು ಕಳಿಸಿ ಇನ್ಸ್ಪೆಕ್ಟರ್ನ ಎಲ್ಲರನ್ನೂ ಕೂಡ ಕರೆಸಿ, ಏನ್ರಿ ದುಡ್ಗೋಸ್ಕರ ಈ ರೀತಿ ಅನ್ಯಾಯವಾಗಿ ಕೆಲಸ ಮಾಡ್ತೀರಾ, ಇಷ್ಟು ಚೆನ್ನಾಗಿ ಅಡುಗೆ ಮಾಡೋ ಊಟನ ಹಾಳಾಗಿರೋ ಊಟನ ಟೆಸ್ಟಿಗೆ ಕಳಿಸಿ ನೆಗೆಟಿವ್ ರಿಪೋರ್ಟ್ ತರಿಸ್ಕೊಂಡು ಇವ್ರಿಗೆ ಲೈಸೆನ್ಸ್ ಕೊಡಬಾರ್ದು ಅಂತಾನ, ನಿಮಗೆ ಮೊದಲು ಸಸ್ಪೆಂಡ್ ಮಾಡ್ತಿದ್ದೀನಿ, ನಿಮ್ಮದು ದಿನೇ ದಿನ ಹಾವಳಿ ಜಾಸ್ತಿ ಆಗ್ತದೆ ಅಂತ ಖಡಕ್ಕಾಗಿ ಹೇಳಿ ಅವ್ರಿಗೆ ಸಸ್ಪೆಂಡ್ ಮಾಡೇ ಬಿಡ್ತಾರೆ ಫುಡ್ ಇನ್ಸ್ಪೆಕ್ಟರ್ನ. ನಂತರ ಇತ್ತ ಕಡೆ ಇನ್ಸ್ಪೆಕ್ಟರ್ ಹೋಗಿದೆ ಕನಿಕಾಗೆ, ಮೇಡಮ್ ನನ್ನ ಸಸ್ಪೆನ್ಷನ್ ಕೂಡ ಆಗೋಯ್ತು ಮೇಡಮ್, ಆ ಡೈರೆಕ್ಟರ್ ಹತ್ರನೇ ಹೋಗ್ಬಿಟ್ರು ಆಕೆ ಅಂತ ಹೇಳ್ತಿದ್ದಾಗೆ ಕನಿಕಾ ಆ ರೀತಿ ಆಗಲೇ ಕೂಡ್ದು ಅಂತ ಹೇಳಿ ಆಕೆ ಹಾಗೆ ಮತ್ತೆ ಸುಂದ್ರಿ ಮುಂದೆನೆ ಡೈರೆಕ್ಟರ್ ಒಂದು ಚೇಂಬರ್ಗೆ ಹೋಗ್ತಾರೆ. ಹೋಗಿದ್ದೆ ನಾನು ಕನಿಕಾ ಕಾಮತ್ ರಾಮ್ ಪ್ರಸಾದ್ ಅವರ ಮಗಳು ಹಾಗೆ ಹೀಗೆ ಅಂದಾಗ ನನಗೆ ನಿಮ್ಮ ತಂದೆ ತುಂಬ ಚೆನ್ನಾಗಿ ಗೊತ್ತಿದ್ದಾರೆ, ಏನಾಗಬೇಕು ನಿಮಗೆ ಕೆಲಸ ಹೇಳಿ ಅಂತ ಎಲ್ವನ್ನ ಕೂಡ ಹೇಳ್ತಾರೆ. ಹೇಳ್ತಿದ್ದಾಗೆ ಇತ್ತ ಕಡೆ ನಿಜವಾಗ್ಲೂ ಕೂಡ ಅಷ್ಟರಲ್ಲಿ ರಿಪೋರ್ಟ್ ಕೂಡ ಬರುತ್ತೆ. ಪ್ಯೂನ ಅಕ್ಕ ನಿಮ್ಗೆ ಖಂಡಿತ ನೀವು ಬಿಸ್ನೆಸ್ ನಡೆಸ್ಬೋದು, ಸರ್ ಸೈನ್ ಹಾಕಿದ್ರೆ ಮುಗೀತು ಅಂತ ಹೇಳ್ತಾರೆ. ಭಾಗ್ಯ ಸುಂದ್ರಿಗೆ ತುಂಬ ಖುಷಿ ಆಗ್ಬಿಡತ್ತೆ. ಅಷ್ಟರಲ್ಲಿ ಕನಿಕಾ ಕೂಡ ಒಂದು ಚೇಂಬರಿಂದ ಹೊರಗಡೆ ಬರ್ತಾರೆ. ಬರ್ತಿದ್ದಾಗೆ ನಕ್ಕೊಂಡಿಬ್ರು ಮಾತಾಡ್ಕೊಂಡು ಬಂದಿದ್ದು ನೋಡಿ ಖಂಡಿತ ಆ ವ್ಯಕ್ತಿ ಕೂಡ ಇವ್ರ ಜೊತೆ ಶಾಮೀಲಾಗಿರ್ತಾರೆ ಅಂತ ಸುಂದ್ರಿ ಅಕ್ಕ ಅನ್ಕೋತಾರೆ. ಈ ಕಡೆ ಕನಿಕಾ ಕೂಡ ಭಾಗ್ಯಗೆ ಮುಗೀತು ನಿನ್ನ ಕತೆ, ನಿಂಗೆ ಯಾವುದೇ ರೀತಿ ಲೈಸೆನ್ಸ್ ಸಿಗೋದಿಲ್ಲ ಅಂತ ಕಣ್ಣಲ್ಲೇ ಸನ್ನೆ ಮಾಡ್ತಾರೆ. ನಂತರ ಲೈಸೆನ್ಸ್ ಸಿಕ್ತು ಅಂತಿದ್ದಾಗೆ ಚೇಂಬರ್ ಒಳಗಡೆ ಹೋಗ್ತಾರೆ ಡೈರೆಕ್ಟರ್ ಕೂಡ. ಅಷ್ಟರಲ್ಲಿ ಭಾಗ್ಯ ಸುಂದ್ರಿ ಕೂಡ ಅಲ್ಲಿಗೆ ಹೋಗ್ತಾರೆ. ಹೋಗ್ತಿದ್ದಾಗೆ ಅದಕ್ಕೆ ಸಿಗ್ನೇಚರ್ ಹಾಕ್ಕೊಟ್ಬಿಡ್ತಾರೆ. ಡೈರೆಕ್ಟರ್ ಅದನ್ನ ನೋಡಿದೆ ಕನಿಕಾ ರೆಬೆಲ್ ಆಗ್ತಿದ್ದಾಳೆ, ನೀವು ಮಾಡಿದ ಸರಿನಾ, ನಾನು ಏನು ಹೇಳಿದೆ, ಏನು ಮಾಡ್ತಿದ್ರ ಅಂತ ಕೇಳಿದಾಗ ನಾನೇನು ನೀವು ನೀವು ಹೇಳಿದ ಮಾತಿಗೆ ಓಕೆ ಅಂತ ಹೇಳಿದ್ನ, ಯಾವುದೇ ಕಾರಣಕ್ಕೂ ಕೂಡ ನಾನು ಅಂಥ ಕೆಲಸ ಮಾಡೋದಿಲ್ಲ ಅಂತ ಹೇಳಿ ಭಾಗ್ಯಗೆ ಲೈಸೆನ್ಸ್ ಕೊಡ್ತಾರೆ. ಭಾಗ್ಯಗೆ ತುಂಬ ಖುಷಿ ಆಗುತ್ತೆ, ಇಂಥವ್ರು ಇರ್ತಾರಮ್ಮ ನಿಮ್ಮನ್ನು ತುಳಿಯೋದಕ್ಕೆ, ತುಂಬ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾರೆ. ಈ ಕಡೆ ಕನಿಕಾ ಸೋತು ತಲೆ ತಗ್ಗಿಸ್ಬೇಕಾಗಿದೆ ಭಾಗ್ಯ ಮುಂದೆ. ಭಾಗ್ಯ ಗೆದ್ದು ನೋಡ್ದ್ಯಾ, ತಪ್ಪು ದಾರಿಲಿ ಹೋಗೋ ನಿನಗೆ ಎಲ್ಲ ಒಳ್ಳೇದಾಗತ್ತೆ ಅಂದಮೇಲೆ ನ್ಯಾಯವಾದ ದಾರಿಯಲ್ಲಿ ಹೋಗೋ ನನಗೆ ಒಳ್ಳೇದಾಗೋದಿಲ್ವಾ ಅಂತ ಹೇಳಿ ಇನ್ಮುಂದೆ ನನ್ನ ಸುದ್ದಿಗೆ ಬರ್ ಬರದೇ ಇದ್ದರೆ ಒಳ್ಳೇದು ಅಂತ ಹೇಳ್ತಾರೆ. ಫೈನಲಿ ನಿಜವಾಗ್ಲೂ ಭಾಗ್ಯ ಪಂಚ್ಗೆ ಪಂಚರ್ ಆಗ್ತಾರೆ ಕನಿಕಾ ಅಂತ ಹೇಳ್ಬೋದು. ಇದು ಎಲ್ಲದರ ನಡುವೆ ಇದರಿಂದ ಇರ್ತಕ್ಕಂಥದ್ದು ತಾನು ಮಾತ್ರ ಅಲ್ಲ, ತಾಂಡವ್ ಮಾತ್ರ Shreshta ಕೂಡ ಇದ್ರು ಅನ್ನೋ ಸತ್ಯವನ್ನ ಹೇಳಿಬಿಡ್ತಾರ ಕನಿಕಾ. ಹೇಳ್ತಿದ್ದಾಗ ಇಲ್ಲಿ ಏನು ಮಾಡ್ಬೋದು ಭಾಗ್ಯ, ಅವರ ಮನೆಗೆ ಹೋಗಿದ್ದೆ ಸರಿಯಾಗಿ ಬೆಂಡೆತ್ತಿ ಬೆವರಿಳಿಸ್ಬಿಡ್ತಾಳ. ಇಬ್ರಿಗೂ ಏನಾಗತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ, ಜೊತೆಗೆ ಇಲ್ಲ ಅಂದರೆ ತನ್ನ ಸುದ್ದಿಗೆ ಇದೇ ರೀತಿ ಬರ್ತಿದ್ದಾರೆ ಅಂತ ಏನಾದರೂ ಹೇಳಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರ, ಕಾದ್ ನೋಡ್ಬೇಕಾಗ್ತದೆ.